ಅಸ್ಸಲಾಮು ಅಲೈಕುಮ್. ಇನ್ಶಾಲ್ಲಾ ನಂಗಡ ಬ್ಯಾರಿ ಫೆಸ್ಟಿವಲ್ ಇಂದು ಲಾಂಚಿಂಗ್ ಆಯ್ತು. ಇನ್ನು ಮುನ್ನೋಲ್ ಪೋಂಡು ಏಪ್ರಿಲ್ ಐಟಿಕ್ರು ಬ್ಯಾರಿ ಫೆಸ್ಟಿವಲ್ ನಡ್ಕೊಂಡು, ಅದು ನಂಗಡ ಜಕರಿಯಕ್ಕ, ಅಲ್ ಮುಜೈನ್ ಜಕರಿಯಕ್ಕಡೆ ನೇತೃತ್ವದಲ್ಲಿ ನಡ್ಕೊಂಡು. ಇನ್ಶಾಲ್ಲಾ ಎಲ್ಲಾರು ಈ ಬ್ಯಾರಿ ಫೆಸ್ಟಿವಲ್ ಬರ್ನು ನಾ ಕೇಟೊಂಡಿಲ್ಲ. ಅದಾಯ್ಟಿಕಡೆ ಪೋನೇಳು ಪೋನೆಟ್ಟು ಪತ್ತಲಿಂಬಗಾಯ್ಟಿಕಡೆ ಈ ಬ್ಯಾರಿ ಫೆಸ್ಟಿವಲ್. ಈ ಬ್ಯಾರಿ ಫೆಸ್ಟಿವಲ್ ಚಂದಂಗ್ education expo, job expo, ಪಿನ್ನೆ car expo, sports ಆಯ್ಟಿಕ್ಕಡು. ಪಿನ್ನೆ ಅದಲ್ಲಾಂಟೆ ಲೇಡೀಸ್ വേണ്ടിയിട്ട് ഓരോ ಪ್ರೋಗ್ರಾಮ್ ಇಕ್ಕಡು, ಪಿನ್ನೆ ಫುಡ್ ಎಕ್ಸ್ಪೋ ಇಕ್ಕಡು, ಇಂಗಂತೆಲ್ಲ ಸುಮಾರು ಎಕ್ಸ್ಪೋ ಆಯ್ಟಿಕ್ಕಡು ಈ ಫೆಸ್ಟಿವಲ್ ನಡ್ಕೊಂಡು. ಇನ್ಶಾಲ್ಲ ಎಲ್ಲ ಬ್ಯಾರೀಸ್, ಮಲಯಾಳ್ಸ್, ಎಲ್ಲ ಎಲ್ಲ ಸರ್ವ ಧರ್ಮೀಯರು ಬರ್ನು ಚಂದ್ರ ನಾ ಕೇಟೊಂಟಿಲ್ಲ. ಇನ್ಶಾಲ್ಲ ಬ್ಯಾರಿ ಫೆಸ್ಟಿವಲ್ಗೆ ಎಲ್ಲರೂ ಸಪೋರ್ಟ್ ಹಾಕೋರು.
ಅಸ್ಸಲಾಮು ಅಲೈಕುಮ್ ಎಲ್ಲರಿಗೂ. ಇವತ್ತು Karnataka Beary Festival season 2 launching ನಡೆಯಿತು Pizza by Nexus Mall ನಲ್ಲಿ. ಸೊ ಅದು ಸಕ್ಸಸ್ಫುಲ್ ಆಗಿ ಆಯ್ತು. ನೆಕ್ಸ್ಟ್ ಇನ್ಶಾ ಅಲ್ಲಾ ನಾವು ಏಪ್ರಿಲ್ ನಲ್ಲಿ 17, 18, 19 Beary Festival ಅನ್ನು ನಡೆಸುತ್ತಿದ್ದೇವೆ. ಸೊ ಅದು ನೆಹರು ಮೈದಾನ್ನಲ್ಲಿ ನಡೆಯುತ್ತದೆ. ಸೊ ವಿವಿಧವಾದ ಕಾರ್ಯಕ್ರಮಗಳು ಅದರಲ್ಲಿ ನಡೆಯಲಿದೆ. ಒಂದು car expo, education ಮೇಳ, ಮತ್ತೆ ಜಾಬ್ ಮೇಳ, ಮತ್ತೆ ವಿವಿಧವಾದ ಸ್ಪೋರ್ಟ್ಸ್ಗಳು, cultural program, women empowerment, car expo, food festival, ವಿವಿಧವಾದ ಕಾರ್ಯಕ್ರಮಗಳು ಇಲ್ಲಿ ನಡೆಯಲಿದೆ. ಏಪ್ರಿಲ್ ನಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಬ್ಯಾರಿ ಫೆಸ್ಟಿವಲ್, ಇದು ಬರೀ ಬ್ಯಾರೀಸ್ಗಳಿಗೆ ಅಲ್ಲ, ಎಲ್ಲ ಸರ್ವಧರ್ಮಗಳು ಇಲ್ಲಿಗೆ ನಮ್ಮ ಬ್ಯಾರಿ ಫೆಸ್ಟಿವಲ್ಗೆ ಬಂದು ಇದರಲ್ಲಿ ಭಾಗವಹಿಸಬಹುದು. ಸೊ ನಾನು ಎಲ್ಲರಿಗೂ ವೆಲ್ಕಮ್ ಮಾಡುತ್ತೇನೆ ಬ್ಯಾರಿ festival.
Good evening, Mangalore. Myself Rehan from the organizing committee of Bearys Festival 2.0. Today we had a launching ceremony of the Bearys Festival, which is on 7th of February. We had a successful event done today. So for the next upcoming event, which is gonna be on 17th, 18th and 19th of April, which is gonna be held on Nehru Maidan. We do have education mela, games, job expo, women empowerment, food stall, car expo, and it's a cultural event. So all of you are invited. Please do bring your family, kids and everyone, and do have fun over there. Let me tell you, we do have sports activities like cricket, football and kabaddi. So do come and enjoy time over there. So let me remind you again, it's gonna be on 17th, 18th and 19th of April on Nehru Maidan, which is Karnataka Bearys Festival 2.0. Please do come and enjoy. Thank you.